ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಈ ರಸ್ತೆ ಮೈಸೂರು ನಂಜನಗೂಡು ಮುಖ್ಯ ರಸ್ತೆ. ಈ ರಸ್ತೆಗೆ ಒಂದು ಸರ್ವಿಸ್ ರಸ್ತೆ ಇಲ್ಲ, ಉತ್ತಮವಾದಂಥ ಗುಣಮಟ್ಟದ ರಸ್ತೆ ಅಲ್ಲ. ಮೈಸೂರಿಂದ ನಂಜನಗೂಡು ತನಕ ಸುಮಾರು 50-60 ಕಡೆ ಕಿತ್ತೋಗಿದೆ. ಆಮೇಲೆ ನಮ್ಮ ತಾತಿರು ಚಡ್ಡಿ ಹರಿದೋದ್ರೆ ಪ್ಯಾಚ್ ಹಾಕ್ತಿದ್ರಲ್ಲಪ್ಪ ಹೊಲ್ಗೆ, ಆ ರೀತಿ ಡಾಂಬರೀಕರಣ ಅಲ್ಲಲ್ಲಲ್ಲಿ ಪ್ಯಾಚ್ ಮಾಡಿದ್ದಾರೆ. ಅದು ಒಂದು 15-20 ದಿವಸ, ಒಂದು ತಿಂಗಳು, 2 ತಿಂಗಳಿಗೆ ಕಿತ್ತೋಗಿದೆ. ಇಂಥ ರಸ್ತೆಗೆ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ? ಸಾರ್ವಜನಿಕರು ವಾಹನಗಳ ಖರೀದಿ ಮಾಡಬೇಕಾದ್ರೇ ರೋಡ್ ಟ್ಯಾಕ್ಸ್ ಕಟ್ಟಿರ್ತಾರೆ. 15 ವರ್ಷ ಆದಮೇಲೆ FC ಆಗಬೇಕಾದ್ರೆ 500-600 ರೂಪಾಯಿ ಇದ್ದಿದ್ದು ಇವತ್ತು 2,500 ಕೊಟ್ಟು FC ಮಾಡ್ತಾ ಇದ್ದಾರೆ. ಈ ಕಿತ್ತೋಗಿರೋ ರಸ್ತೆಗೆ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ದಾರಲ್ಲ, ಇದು ಪಾರದರ್ಶಕ ಸರ್ಕಾರನ? ವಿರೋಧ ಪಕ್ಷದವ್ರು ಸರಿಯಾಗಿದ್ದಿದ್ರೆ, ವಿರೋಧ ಪಕ್ಷದವ್ರ ಕೈವಾಡನೂ ಇದೆ ಇಲ್ಲಿ. ರಾಷ್ಟ್ರೀಯ ಪಕ್ಷಗಳು ದೊಂಬರಾಟ ಆಡ್ತಾ ಇದ್ದಾರೆ. ದಯಮಾಡಿ ಹುಚ್ಚು ಅಭಿಮಾನಿಗಳೇ, ಯಾಕಂದರೆ ನಾವು ಮೈಸೂರಿಂದ ಗುಂಡ್ಲುಪೇಟೆ ಇಮಾಮ್ ಅಹದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇರಬೇಕಾದ್ರೆ ಇದನ್ನು ನಾವು ಕಣ್ ತುಂಬ ಕಣ್ಣಾರ ಕಂಡು ಸಹಿಸಲಾರ್ದೇ ಈ ವಿಡಿಯೋ ಮಾಡ್ತಾ ಇರೋದು. ಈ ರಸ್ತೆಗೆ ಟೋಲ್ ಸಂಗ್ರಹಣೆ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. ಹೈಕೋರ್ಟ್ ನ್ಯಾಯಾಧೀಶರೇ ಬರಲಿ, ಈ ರೋಡ್ನ ಖುದ್ದು ನೋಡಲಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬರಲಿ, ಈ ರೋಡ್ನ ಖುದ್ದು ನೋಡಲಿ. ಈ ರೋಡ್ಗೆ ಸರ್ಕಾರ ಸಂಗ್ರಹಣೆ ಮಾಡ್ತಿರೋದು ಸಾರ್ವಜನಿಕರ ವಾಹನ ಸವಾರರಿಂದ ಅಕ್ಷಮ್ಯ ಅಪರಾಧ. ಇದನ್ನು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ. ಹಾಗೂ ಇದಕ್ಕೆಲ್ಲ ಮೂಲ ಕಾರಣ ಜಾತಿ ಅಭಿಮಾನ, ರಾಜಕೀಯ ಹುಚ್ಚು ಅಭಿಮಾನ. ಉಪೇಂದ್ರ ಅವರು ಒಂದು ಕಡೆ ಹೇಳಿದ್ದಾರೆ ಸತ್ತ ಪ್ರಜೆಗಳು ಅಂತ. ಏನು ಉಪೇಂದ್ರ ಅವರು ಸತ್ತ ಪ್ರಜೆಗಳು ಅಂತ ಒಂದು ಚಿತ್ರದ ಮುಖಾಂತರ ಬಿಂಬಿಸಿದರೆ, ಆ ಸತ್ತ ಪ್ರಜೆಗಳಿಗೆ ಜೀವ ತುಂಬ್ತಾ ಇದ್ದಾರೆ ನಮ್ಮ ಪ್ರಜೆಗಳು. ಯಾಕೆ ಇದನ್ನ ಖಂಡ್ಸಕ್ಕಾಗಲ್ಲ? ಯಾಕೆ ಇದನ್ನ ನಿಲ್ಸಕ್ಕಾಗಲ್ಲ? ಇಡೀ ಮೈಸೂರಿನ ಜನತೆ, ನಂಜನಗೂಡಿನ ಜನತೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಜೊತೆ ಕೈ ಜೋಡಿಸಿ ಯಾಕೆ ತಡೆಯೋಕ್ಕಾಗಲ್ಲ, ಯಾಕೆ ನಿಲ್ಸಕ್ಕಾಗಲ್ಲ ಅಂತ ನಾವು ಒಂದು ಕೈ ನೋಡೇ ಬಿಡ್ತೀವಿ. ನಾವು ಎಷ್ಟು ಅಂತ ಹೋರಾಟ ಮಾಡೋಣ? ಬರೀ ನಮಗೆ ಮಾತ್ರ ನಾನು ನೆಲ, ಜಲ, ಭಾಷೆ, ಭೂಮಿ, ಕುಡಿಯೋ ನೀರು, ಅನ್ನ ಬೇಕಾಗಿರೋದು. ನೀವು ಯಾರು ದಿನನಿತ್ಯ ಜೀವನ ಮಾಡ್ತಾ ಇಲ್ವಾ? ನಿಮ್ಗೆ ಯಾರಿಗೂ ಧೈರ್ಯ ಇಲ್ವಾ? ನಿಮ್ಮೆಲ್ಲರ ಸರ್ಕಾರಗಳು, ನಮ್ಮ ನಾಳೋ ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ನಮ್ಮ ಸ್ವಾಮಿ ವಿವೇಕಾನಂದರ ಒಂದು ಆದೇಶವನ್ನು ಪಾಲಿಸಬೇಕು. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದ.